ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇಂದಿನಿಂದ ಈ ರಾಶಿಯವರಿಗೆ ಶನಿ ದೇವರ ದಯೆ, ಎಲ್ಲದರಲ್ಲೂ ಕೂಡ ಸಕ್ಸಸ್ ಅನ್ನ ಕಾಣ್ತೀರಾ. ಸೌರವ್ಯೂಹದಲ್ಲಿ ವೇಗವಾಗಿ ನಿಧಾನವಾಗಿ ಸಂಚಾರ ಮಾಡುವಂತಹ ಗ್ರಹಗಳಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಒಂಬತ್ತು ಗ್ರಹಗಳಲ್ಲಿ ಶನಿದೇವ ನಿಧಾನವಾಗಿ ಚಲಿಸ್ತಾನೆ. ಇವತ್ತಿನಿಂದ ಈ ರಾಶಿಯವರಿಗೆ ಶನಿದೇವನ ದಯೆ ಇದೆ, ಎಲ್ಲದರಲ್ಲೂ ಕೂಡ ಸಕ್ಸಸ್ ಅನ್ನ ಕಾಣ್ತೀರಾ. ಹಾಗಾದ್ರೆ ಯಾವುದೆಲ್ಲ ರಾಶಿಗಳು ನೋಡಿ. ಮೇಷರಾಶಿ. ಮೇಷರಾಶಿಯ ಜನರು ಮೊದಲಿಗಿಂತ ಹೆಚ್ಚು ಮಾನಸಿಕವಾಗಿ ಸ್ಥಿತರಾಗಿರ್ತಾರೆ. ಸಮಾಜದಲ್ಲಿ ವ್ಯಾಪಾರಸ್ಥರ ಪ್ರತಿಷ್ಠೆ ಹೆಚ್ಚಾಗತ್ತೆ, ವ್ಯಾಪಾರದಲ್ಲಿ ಬೆಳವಣಿಗೆಯಾಗತ್ತೆ. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದಲ್ಲಿ ಯಶಸ್ಸನ್ನ ಪಡಿತೀರಾ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತೆ. ವಯಸ್ಸಾದಂತಹ ಮೇಷರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯಾಗುವಂತಹ ಸಾಧ್ಯತೆ ಇದೆ. ಉದ್ಯೋಗಿಗಳು ಹಣದ ಕೊರತೆ, ಸಾಕಷ್ಟು ದಿನಗಳಿಂದ ಹಣದ ಕೊರತೆಯನ್ನು ಎದುರಿಸ್ತಾ ಇರ್ತೀರಾ. ಆ ಕೊರತೆಗೆ ಪರಿಹಾರ ಖಂಡಿತವಾಗ್ಲೂ ಕೂಡ ಶನಿಯಿಂದ ಸಿಗತ್ತೆ. ಐದು ದಿನದಲ್ಲಿ ಶುಭ ಸುದ್ದಿಯನ್ನ ಪಡಿತೀರಾ ಮೇಷರಾಶಿಯವರು, ಬರೆದಿಟ್ಕೊಳ್ಳಿ. ಮನೆಯಲ್ಲಿ ಸಂತೋಷದ ವಾತಾವರಣ, ಕುಟುಂಬಸ್ಥರೊಂದಿಗೆ ದೇವಸ್ಥಾನಗಳಿಗೆ ಭೇಟಿ ಕೊಡ್ತೀರಾ, ಅದು ಮನಸ್ಸಿಗೆ ಬಹಳಷ್ಟು ಸಂತೋಷ. ಇನ್ನು ಅರವತ್ತು ವರ್ಷ ಮೇಲ್ಪಟ್ಟಂಥವರು ದೇವರ ಧ್ಯಾನದಲ್ಲಿ ತೊಡಗಿಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಸ್ನೇಹಿತರಿಂದ ಸಮಾಜದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಸಂಬಂಧಿಕರ ನಡುವೆ ಮನಸ್ತಾಪಗಳು, ಅಪನಂಬಿಕೆಗಳು ಏನಾದರೂ ಹಿಂದಿನಿಂದಲೂ ಕೂಡ ಇದ್ರೆ ಅದೆಲ್ಲವೂ ಕೂಡ ದೂರ ಆಗತ್ತೆ. ಶತ್ರು ಕಾಟ ಕೂಡ ದೂರ ಆಗತ್ತೆ ಮೇಷರಾಶಿಯವರಿಗೆ. ಮತ್ತೆ ಮಿಥುನ ರಾಶಿ ನೋಡಿ. ಇಂದಿನಿಂದ ಮಿಥುನ ರಾಶಿಯವರಿಗೆ ಕುಟುಂಬ ಜೀವನ ಸುಖಮಯವಾಗಿರುತ್ತೆ. ವಿವಾಹಿತರು ಪ್ರೀತಿಯ ಸಂಗಾತಿಯೊಂದಿಗೆ ಪ್ರಣಯ ಕ್ಷಣಗಳನ್ನು ಕಳಿತೀರಾ. ಪ್ರೀತಿಯ ಸಂಬಂಧ ಬಲ ಆಗತ್ತೆ. ಹಿರಿಯರ ಆರೋಗ್ಯ ಐದು ದಿನದವರೆಗೆ ಬಹಳಷ್ಟು ಉತ್ತಮ ಆಗತ್ತೆ. ನೋಡಿ, ಹಿರಿಯರ ಆರೋಗ್ಯ ಕೂಡ ಸುಧಾರಣೆಯಾಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಪಡಿತೀರಾ, ಮನಸ್ಸಿಗೆ ಸಂತೋಷ ಆಗತ್ತೆ. ಅವಿವಾಹಿತರಿಗೆ ಅಂದುಕೊಂಡಂತಹ ಸಂಬಂಧ ಕೂಡ ಕೂಡಿ ಬರುತ್ತೆ. ನೀವಂದುಕೊಂಡಂತಹ ಕಾರ್ಯಗಳು ಖಂಡಿತ ಪೂರ್ಣಗೊಳ್ಳುತ್ತೆ. ಇನ್ನು ಇದೇ ದಿನದಲ್ಲಿ ಪೂರ್ಣಗೊಳ್ಳುತ್ತೆ. ಸ್ನೇಹಿತರೊಂದಿಗೆ ಪ್ರವಾಸ ಕೈಗೊಳ್ತೀರಾ, ಇದರಿಂದ ಸ್ನೇಹ ಬಲ ಕೂಡ ವೃದ್ಧಿಯಾಗತ್ತೆ ಮಿಥುನ ರಾಶಿಯವರಿಗೆ. ಆರ್ಥಿಕ ಸ್ಥಿತಿ ಸುಧಾರಣೆಯಾಗತ್ತೆ. ಹೊಸ ವಸ್ತುಗಳ ಖರೀದಿ ಮಾಡುವ ಸಾಧ್ಯತೆ ಇದೆ. ಆರೋಗ್ಯ ಈ ಸಮಯದಲ್ಲಿ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಮತ್ತೊಂದು ರಾಶಿ ಮೀನರಾಶಿ. ಉದ್ಯಮಿಗಳ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ವ್ಯಾಪಾರ ಪಾಲುದಾರರೊಂದಿಗೆ ನಡೀತಾ ಇರುವಂತಹ ವಿವಾದ, ಒಂದಷ್ಟು ದಿನಗಳಿಂದ ವಿವಾದಗಳಾಗ್ತಾ ಇದ್ರೆ ಅದೆಲ್ಲವೂ ಕೂಡ ಕೊನೆಗೊಳ್ಳುತ್ತೆ. ಮೀನರಾಶಿಯವರು ಅಣ್ಣ ತಮ್ಮಂದಿರೊಂದಿಗೆ ಜಗಳ ಆಡ್ತಾ ಇದ್ರೆ ಆ ವಿವಾದ ಕೂಡ ಈ ಸಂದರ್ಭದಲ್ಲಿ ಬಗೆಹರಿಯುವ ಸಾಧ್ಯತೆ ಇದೆ. ಉದ್ಯೋಗಸ್ಥರಿಗೆ ಕುಟುಂಬದೊಂದಿಗೆ ಕಳೆಯೋದಕ್ಕೆ ಸಮಯ ಸಿಗುತ್ತೆ, ಉತ್ತಮ ಭಾವನೆಯನ್ನ ಕೊಡುತ್ತೆ. ಒಟ್ಟಾರೆ ಈ ಮೂರೂ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಟೈಮು ಇವತ್ತಿನಿಂದ ಶುರುವಾಗ್ತಾ ಇದೆ. ಎಲ್ಲವೂ ಕೂಡ ಆಗೋದು ಶನಿಯಿಂದ. ಶನಿಯಿಂದ ಒಳ್ಳೆ ಟೈಮ್ ಶುರುವಾಗ್ತಾ ಇದೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲ ಕೆಲಸಗಳು ಕೂಡ ಕೈಗೂಡ್ಲಿ. ಧನ್ಯವಾದ, ನಮಸ್ಕಾರ.